ಆರ್ಕಿಟೆಕ್ಚರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಎಷ್ಟೊಂದು ಕನಸುಗಳನ್ನು ಕಂಡಿದ್ದ ಅರುಣ. ಆ ಅರುಣ ನೇಣಿಗೆ ಶರಣಾದ. ragging ಗೆ ಬಲಿಯಾಗಿದ್ದಾನೆ ಇಪ್ಪತ್ತೊಂದು ವರ್ಷದ ತುಂಬ ಟ್ಯಾಲೆಂಟೆಡ್, ತುಂಬ ಬ್ರಿಲಿಯಂಟ್ ಟಾಪರ್ ಹುಡುಗ. ಮಗನಿಗಾಗಿ ಗೋಳಾಡ್ತಾ ಇದ್ದಾರೆ, ಪರಿತಪಿಸ್ತಾ ಇದ್ದಾರೆ. ಮಗ ಅಂತೂ ವಾಪಸ್ ಬರಲ್ಲ.
ಮನಸ್ಸಿಗೆ ಬಂತು.
ನನ್ಗೆ ಹೆಂಗೆ ಅನ್ಕೋಬೇಕು, ನನ್ ಇನ್ನು ಬರೋದಿಲ್ಲ ಅಂತ ನನ್ಗೆ ಊಹೆನೂ ಮಾಡ್ಕೊಳಕ್ಕೆ ಆಗ್ತಿಲ್ಲ ಮೇಡಮ್.
ಕಾರಣ ಹೇಳುವೆ.
ಹಾಗಾದರೆ ಬಡ ಮಕ್ಕಳು ದೊಡ್ಡ ದೊಡ್ಡ ಕಾಲೇಜಲ್ಲಿ ಓದಬಾರ್ದ ಮ್ಯಾಮ್? ಕಾಲೇಜಲ್ಲಿ ಮುಂದ್ಗಡೆ ಚೆನ್ನಾಗಿ ಮಾತಾಡೋ, ಹಿಂದ್ಗಡೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಹಾಕಿ ಅಷ್ಟು ಕೀಳು ಮಟ್ಟದ ಮೆಸೇಜ್ಗಳನ್ನು ಯೂಸ್ ಮಾಡಿದ್ದಾರೆ ಮ್ಯಾಮ್.
ನಾವು ಕೂಲಿ ಮಾಡಿ ದೊಡ್ಡ ಕಾಲೇಜಿಗೆ ಸೇರಿಸಿದ್ದೀವಿ ನನ್ನ ಮಗನು ಓದ್ತಾನೆ ಅಂತ. ನನ್ನ ಮಗ ಎಡವಾಗಿ ಬರ್ತಾನೆ ಅಂತ ಗೊತ್ತಿರಲಿಲ್ಲ.
ಕರುಳಿನ ಕೂಗು ವೀಕ್ಷಿಸಿ ರಾತ್ರಿ ಎಂಟು ಗಂಟೆಗೆ.